Hi friends, welcome to my channel. ನಾನು ದೇವಿಕಾ ಸ್ವಾಮಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನಗಿನ್ನ ಮೊದಲು ನಮ್ಮ ಯಜಮಾನರು ಎದ್ದು ಶೆಡ್ಗೆ ಹೋಗಿದ್ರೆ, ನಾನು ಇವಾಗ ಹೋಗ್ತಾ ಇದ್ದೀನಿ. ಇವಾಗ ಎದ್ದಿದ್ದೀನಲ್ವಾ, ಒಂದು ಸ್ವಲ್ಪ ವಾಯ್ಸ್ ಇದಾತೈತೆ. ಏಯ್, ಇದು ಅವೆರಡೇ ತಾನೇ, ಇನ್ನೂ ಸ್ವಲ್ಪ ಹೊತ್ತು ಮನೆ ಬಿಡು. ಬೆಲ್ಟ್ ಚೇಂಜ್ ಮಾಡ್ದ?
ಇಲ್ಲ.
ಚೇಂಜ್ ಮಾಡೋಡು, ಬೇಗ ಟೈಮ್ ಆಗ್ತದೆ.
ಇನ್ನ ಅದೈತೆ, ಆ ಕಡೆ ಈ ಕಡೆಯಿಂದ ಐತೆ.
ಇಲ್ಲಾಂದ್ರೆ ನೀನು ಇಲ್ಲಿ ಬಾ, ನಾನು ತೊಳ್ಕೊಂಬಂದ್ಬಿಡ್ತೀನಿ.
ಹಾಂ, ಆ ಕಡೆಯಿಂದ ತೊಳ್ಕೊಂಬ.
ಹ್ಞೂ, ಗನ್ ಹಾಕ್ಬಿಟ್ಟು ಆನ್ ಮಾಡ್ಕೊಂಬ ಹೋಗು. ಎಲ್ಲಿ ಪೈಪು ಕುಡಿತೀನಿ.
ಏ, ಅತ್ತಿಂದ ಹಿಂಗೆ ಗೊಂದೆ ಒಳಗೆ ಹಿಂಗೆ ಓಡಿಸ್ಕೊಂಬ, ತಿರ್ಗಿ ಹಿಂಗ ಆ ಕಡೆ ಹೋಗ, ಅತ್ತಿಂದ ಹಿಂಗೆ ಹೊಡ್ಕೊ.
ಬಾರೆ ಕಡೆ ಲಕ್ಷ್ಮಿ, ಓಯ್ ಬಾರೆ ಇಲ್ಲಿ. ಬಾಯ್. ಏ ಸುಂದ್ರಿ.
ಓಹೋ, ಏನು ನಾಲ್ಕುವರೆಗೆ ಬಂದೆ ಇಷ್ಟೇ ನಮ್ಮ ಇನ್ನೂ ಬಾಚಿರೋದು? ಹಾಂ, ಕಾಸೇನು ಹಂಗೆ ಬರ್ತದ? ಜಲ್ ಜಲ್ ಬಾಚು.
ಹಾ, ಸಂಬಳ ಕೊಡ್ತೀನಿ, ಬೇಗ ಬೇಗ ಬಾಚು ಅಂದ್ರಲ್ಲ, ನೋಡಿ ಬಾಚ್ತಾ ಇದ್ದೀನಿ. ಹಲೋ, ಸುಮ್ಮನೆ ಇದ್ದಿದ್ರೆ ಆಗಿರತ್ತೆ ತಾನೇ. ನಾನು ಹೋಗ್ಲಿ ಪಾಪ ಅಂತ ಹೆಲ್ಪ್ ಮಾಡ್ಕೊಡೋಣ ಅಂತ ಬಂದರೆ ನೋಡ್ರಿ ಸಂಬಳ ಕೊಡ್ತಾರಂತೆ. ಎಷ್ಟು ಕೊಟ್ಬಿಟ್ಟವ್ರು ಕೇಳ್ರಿ. ಎಷ್ಟು ಕೊಟ್ಟಿದ್ಯಪ್ಪ?
ಇಲ್ಲ ಬಿಡವ.
ಹಾಂ, ಇನ್ನೊಂದು ದಿವಸ ಹಂಗಂತೀಯ? ಹಾಂ, ಹಲೋ, ಇನ್ನೊಂದು ದಿವಸ ಹಂಗಂತೀಯನಪ್ಪ? ತೆಗ್ದೇ ಇಲ್ವಲ್ಲಪ್ಪ ಡೋರು. ಅವ ಆಯ್ದಾಡಿ ಗುದ್ದಾಡಿ ಎಲ್ಲ ಮುರಿದಾಕಿಕ್ಕೇವಿ. ಆ ಎಷ್ಟು ಕತ್ಲೈತೆ ನೋಡ್ರಿ. ಹೋಗ್ಲಿ ಬಾ, ತುಂಬ್ಕೊಡ್ತೀನಿ, ಎತ್ತಾಕು. ಇನ್ನೊಂದು ದಿವಸ ಹಂಗೆ ಅನ್ನಲ್ಲ ನಾನು, ತುಂಬ್ಕೊಡ್ತೀನಿ ಅಂತೀಯ ಇನ್ನೊಂದು ದಿವಸ? ಹಾಂ, ಅಂತೀಯ ಇನ್ನೊಂದು ದಿವಸ? ಸರಿ, ತುಂಬ್ಕೊಡ್ತೀನಿ ಬಾ. ನಮ್ಮ ಕೋಳಿಗಳು ನೋಡಿ ಹೆಂಗೆ ನೋಡ್ತವೆ. ಈ ತಿಕ್ಲಿ ಯಾಕೆ ಇಷ್ಟೊತ್ತಿಗೆ ಬಂದಳೆ ಎದ್ದು ಮಲ್ಕೊಳೋದು ಬಿಟ್ಟು ಅಂತ. ಇಲ್ಲಿ ಸ್ವಲ್ಪನೇ ಇರೋದು, ಎಲ್ಲ ಶೀಟ್ ಮೇಲೆ ಕುಟ್ಕೊಂತವೆ ಒಂದು ಸ್ವಲ್ಪ. ಬೆಳಕಾಗೇ ಇಲ್ಲ ಇನ್ನೂ ಇವತ್ತು. ಟೈಮ್ ಬಂದ್ಬಿಟ್ಟು ಅಲ್ಲೇ ಐದೂವರೆ. ಐದೂವರೆ ಆದರೂ ಇನ್ನೂ ಬೆಳಕಾಗಿಲ್ವಾ ಇವತ್ತು? ಎಷ್ಟು ಇವಾಗ ಎಷ್ಟು ಗಂಟೆಗೆ ಬೆಳಕಾಗೋದು?
ಆರು ಆರು.
ಐದು ಆರು ಗಂಟೆಗೆ. ಅವಾಗೆಲ್ಲ ಐದು ಕಾಲ್ಗೆಲ್ಲ ಬೆಳಕಾಗೋಗ್ಬಿಡೋದು. ಇವಾಗ ನೋಡು ಆರು ಗಂಟೆ ಬೆಳಕಾಗ್ತೈತೆ.
ಮಳೆ ಹೋಗುತ್ತಲ್ಲ ಆ ಕಡೆ ಎಲ್ಲ ಕೇಳಿಸುತ್ತೆ. ಇಲ್ಲಿ ನೋಡಪ್ಪ ಮುದ್ದಾಡ್ತಾರೆ. ಅವ ನೋಡಿ, ನಮಗೆ ಮನೆಗೂ ಅನ್ನೋರಿಲ್ಲ, ಈಗ ಮನೆಗೂ ಅಂದ್ರೂ ಬಂದಿಲ್ಲಿ ಮುದ್ದಿಲ್ದಂಗೆ ಮಾತಾಡ್ಕೊತಾವೆ. ಹೇ ಇಷ್ಟ ನಡೆ ನಡೆ ನೋಡೋದನ ನಡಿ ಅಲ್ಲಿ ಹೋಗು ಹೋಗು. ನೋಡ, ಹೇಳಿದ ಮಾತೇ ಕೇಳಲ್ಲ. ಎಲ್ಲ ಕ್ಲೀನ್ ಆಯಿತು. ನಾವಿಷ್ಟು ಕ್ಲೀನ್ ಮಾಡುವಷ್ಟರಲ್ಲಿ ಟೈಮ್ ಬಂದ್ಬಿಟ್ಟು ನೋಡಿ ಆರೂವರೆ ಆರೂವರೆ ಆಗಿದೆ. ಇಲ್ಲ ಯಾಕ ಆಯ್ತಾ ಆಯ್ತಾ ಹೋದ್ರೆ ಹತ್ರಕ್ಕೆ ಹೋದ್ರೆ ಕಟ್ಗೆ ಎಲ್ಲಿ ಮನಗಿದ್ದೆ ರಾತ್ರಿ? ಬಾರ ಇಲ್ಲಿ ಕೆಂದ, ಬಾರ ಇಲ್ಲಿ ಕೆಂದ. ಅವನು ಇಂತಕ್ ಬಂದ ನೋಡಪ್ಪ, ಏನೋ ಕೇಳು ಪಾಪ. ಬಾರ ಇಲ್ಲಿ ಕೆಂದ. ಮೂಳೆ ಯಾಕೆ ಹಿಂಗ್ ತಡೆ ಆಡ್ತಾವಳೆ? ಬೇಗ ಇಕ್ಲಿ ಅಂತಲ ಯಾಕೆ ಜೆಜೆಪ್ಪು ಇಕ್ತೀನಿ ಇರು. ಯಾಕ ಕೆಂದ ಬಾರ ಇಲ್ಲಿ.
ಯಾಕೆ ಹಂಗಾಗ್ತಾ ಇದೀಯಾ? ತಲೆ ಎಲ್ಲ ಹಾಕ್ಕೊಂಡು ಸಮಾಧಾನ ಮಾಡ್ಕೊಂತೀರಿ ಇಟ್ಕತಕ್ಕ ಅರ್ಜೆಂಟ್. ಹೆಂಗ್ ಕೂಗ್ತವೆ ಮೊಟ್ಟೆ ಸಿಕ್ಕಿದವೆ ಇಲ್ಲಿ ನೋಡಿ. ಯಾರು ಕರೆಯಕ್ಕಿನ್ನ ಟೈಮ್ ಐತೆ ಅಂದ್ಬಿಟ್ಟು ನಮ್ಮ ಮನೇಲಿ ಮೊಬೈಲ್ ನೋಡ್ಕೊಂಡು ಕುಂತವ್ರೆ.
ಹ್ಮ್
ಇವನ್ ನೋಡಿ ಹೆಂಗ್ ಕುಂತವನ.
ಹ್ಮ್
ಕೆಂದ ಮೊಟ್ಟೆ ಕೊಡ್ಬೇಕಂತೆ ನೋಡ್ರಿ. ಮೊಟ್ಟೆ ಬೇಕೇನಾ?
ಹಾ, ಬಾಲ್ದಲ್ಲೇ ಹೊಡ್ಕೊಂಡು.
ಇವಳು ನೋಡು ಹೆಂಗ್ ಗೊತ್ತಾಳು ಬಕಿಟ. ಮೊಟ್ಟೆ ಬೇಕೇನೋ? ಬೇಕಾ ಮೊಟ್ಟೆ? ಬೇಡ ಕಣಪ್ಪ, ಜಾಣ ಮರಿ ಆಗ್ಬೇಕು. ನೋಡು ಮೊಟ್ಟೆ ನೋಡಿದ ತಕ್ಷಣ ಹೆಂಗೆ ಎದ್ದು ಓಡ್ ಬಂದ್ಬಿಟ್ಟ.
ಇಲ್ಲ.
ಹಾ, ಹಿಂಗ ಮೊಟ್ಟೆ ಹಾಕೋದು ಎಲ್ಲಾರ ಮನೇಲಿ ಕೋಳಿಗಳು. ಹಲೋ, ಏನು ಹಂಗೆ ನೋಡ್ತಾ ಇದೀಯಾ? ನೋಡ್ರಿ, ಒಂದ್ರ ಮೇಲೆ ಒಂದು ಜಾಗ ಇನ್ನೆಲ್ಲೂ ಇಲ್ಲ ಇವಕ್ಕೆ. ಹ್ಮ್ ಸಿಗಾಕೊಂಬಿಡ್ತು. ಹೋಗೆ ಹೋಗೆ. ಅಯ್ಯೋ.
ನೋಡು, ಕಾಲಿಕ್ಕಂತ ತಿನ್ನದ ಕಾಲಿಂದ ತಕಳೆ, ಗಲೀಜಾಗಲ್ವಾ? ನೋಡಿ ಫ್ರೆಂಡ್ಸ್, ಚಾಪ್ ಕಟ್ರು ಮಾಡಿ ಹಸ್ಗಳಿಗೆಲ್ಲ ಹಾಕಿದ್ದಾಯಿತು ನೋಡಿ.